ಸಿಎಂ ವಿರುದ್ಧದ ಮೂಡ ಹಗರಣ ಪ್ರಕರಣ ಸಂಬಂಧ ಇವತ್ತು ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ವಿಚಾರಣೆ ಅಥವಾ ತೀರ್ಪು ಬರುತ್ತಾ ಏನು ಅಂತ ಹೇಳಿ ಕುತೂಹಲ ಅಫ್ಕೋರ್ಸ್ ಇದ್ದೇ ಇದೆ. ಹೈಕೋರ್ಟ್ ತೀರ್ಪಿನ ಪ್ರತಿಯನ್ನ ಜನಪ್ರತಿನಿಧಿಗಳ ಕೋರ್ಟ್ಗೆ ಸಲ್ಲಿಕೆ ಮಾಡಲಾಗಿದೆ. ಆದೇಶದ ಪ್ರತಿಯನ್ನ ಇದೀಗ ವಿಶೇಷ ಕೋರ್ಟ್ಗೆ ಸಲ್ಲಿಕೆಯನ್ನ ಮಾಡಲಾಗಿದೆ. ನಿನ್ನೆ ಆದೇಶದಲ್ಲಿ ಏನೇನಿತ್ತು ಆ ಪ್ರತಿಯನ್ನ ಸದ್ಯಕ್ಕೆ ಜನಪ್ರತಿನಿಧಿಗಳ ಕೋರ್ಟ್ಗೆ ನೀಡಲಾಗಿದೆ. ಸೊ ಈಗ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಏನ್ ಮಾಡುತ್ತೆ ಅಂತ ಹೇಳಿ ಕುತೂಹಲ ಇದೆ. ವಿಚಾರಣೆ ಅಲ್ಲೂ ಕೂಡ ಆಗಿದೆ. ಆದ್ರೆ ಹೈಕೋರ್ಟ್ ಅಲ್ಲಿ ವಿಚಾರಣೆ ಆಗ್ತಾ ಇದ್ದ ಸಂದರ್ಭದಲ್ಲಿ ಮಧ್ಯಂತರ ತಡೆಯಾಜ್ಞೆ ಕೊಟ್ಟಂತ ಹಿನ್ನೆಲೆಯಲ್ಲಿ ಇಲ್ಲಿ ಮತ್ತೆ ಮುಂದುವರೆದಿರಲಿಲ್ಲ ಹಿಯರಿಂಗ್ ಅಥವಾ ತೀರ್ಪು. ಸೊ ನಿನ್ನೆ ಹೈಕೋರ್ಟ್ ಆದೇಶ ಪ್ರಕಟ ಮಾಡುವಾಗ ಮಧ್ಯಂತರ ತಡೆಯಾಜ್ಞೆಯನ್ನ ತೆರವುಗೊಳಿಸಿರುವಂತ ಹಿನ್ನೆಲೆಯಲ್ಲಿ ಫಸ್ಟಿಗೆ ಹೈಕೋರ್ಟಿನ ಆದೇಶದ ಪ್ರತಿ ಏನಿದೆ ಅದನ್ನ ಕೋರ್ಟ್ ಗಮನಕ್ಕೆ ತರಲಾಗಿದೆ. ತೀರ್ಪಿನ ಪ್ರತಿಯನ್ನ ಸಲ್ಲಿಕೆ ಮಾಡಲಾಗಿದೆ ಜನಪ್ರತಿನಿಧಿಗಳ ಕೋರ್ಟ್ಗೆ ಹೈಕೋರ್ಟ್ನ ಆದೇಶದ ಪ್ರತಿಯನ್ನ. ಸಿಎಂ ವಿರುದ್ಧದ ಮೂಡಾ ಹಗರಣ ಪ್ರಕರಣ ಸಂಬಂಧ ಈ ವಿಶೇಷ ಕೋರ್ಟ್ನಲ್ಲಿ ಅಂದ್ರೆ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಏನಾಗುತ್ತೆ ಅಂತ ಹೇಳಿ ಕುತೂಹಲ ಇದೆ. ಇದೇ ಟೆನ್ಷನ್ ಅಲ್ಲಿ ಸದ್ಯಕ್ಕೆ ಸಿದ್ದರಾಮಯ್ಯ ಅವರು ಇದ್ದಾರೆ. ಸೊ ಈ ಕೋರ್ಟ್ ಅಲ್ಲಿ ಯಾವ ತರ ಆದೇಶ ಬರುತ್ತೆ ಅನ್ನೋದನ್ನ ನೋಡ್ಕೊಂಡು ಮೇಲ್ಮನವಿಗೆ ಈಗ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಾಂದ್ರೂ ಹೈಕೋರ್ಟ್ನ ಆದೇಶವನ್ನ ಪ್ರಶ್ನಿಸಿ ಇವತ್ತು ಅಥವಾ ನಾಳೆನೆ ಮೇಲ್ಮನವಿ ಹಾಕುವಂತ ಸಿದ್ಧತೆಗಳು ನಡೀತಾ ಇದೆ. ಆದ್ರೂ ಕೂಡ ಇನ್ನೊಂದು ಕೋರ್ಟ್ ಅಲ್ಲಿ ಆದೇಶ ಬರೋದು ಪೆಂಡಿಂಗ್ ಇರೋದ್ರಿಂದ ಸೊ ಅದ್ರ ಬಗ್ಗೆನೂ ಕೂಡ ಕಾದು ನೋಡುವ ತಂತ್ರಕ್ಕೆ ಸದ್ಯಕ್ಕೆ ಸಿದ್ದರಾಮಯ್ಯ ಅವರು ಮೊರೆ ಹೋಗಿದ್ದಾರೆ. ಸೊ ನಿನ್ನೆಯಿಂದಲೂ ನಿರಂತರವಾಗಿ ಕಾನೂನು ತಜ್ಞರ ಜೊತೆ ಚರ್ಚೆಯನ್ನ ಮಾಡ್ತಾ ಇದ್ರು. ಇಲ್ಲೇ ವಿಭಾಗೀಯ ಪೀಠದ ಮೊರೆ ಹೋಗ್ಬೇಕಾ, ಸುಪ್ರೀಂ ಕೋರ್ಟ್ ಮೊರೆ ಹೋಗ್ಬೇಕಾ ಅಂತ ಹೇಳಿ ಚರ್ಚೆಗಳನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಇನ್ನು ತನಿಖೆಯ ಹಾದಿಯನ್ನ ನೋಡೋದಾದ್ರೆ ಲೋಕಾಯುಕ್ತಕ್ಕೆ ವಹಿಸಬಹುದು, ಎಸ್ I T ರಚನೆ ಮಾಡಬಹುದು ಅಥವಾ ಬೇರೆ ಸಂಸ್ಥೆಗೂ ಕೂಡ ತನಿಖೆಯ ಜವಾಬ್ದಾರಿಯನ್ನ ನೀಡಬಹುದು. ಫಸ್ಟ್ ಈಗ ಎಫ್ಐಆರ್ ಆಗಬೇಕು ಅಂತ ದೂರುದಾರರು ಕೇಳ್ತಾ ಇದ್ದಾರೆ ಸೆವೆಂಟೀನ್ ಎ ಆಕ್ಟ್ ಅಡಿಯಲ್ಲಿ. ಆದ್ರೆ ಇಲ್ಲಿ ಎಫ್ಐಆರ್ ದಾಖಲು ಮಾಡೋದಕ್ಕೆ ಬರೋದಿಲ್ಲ, ಸಿಎಂ ಪಾತ್ರದ ಬಗ್ಗೆ ಮಾತ್ರ ತನಿಖೆಯನ್ನ ನಡೆಸಬೇಕಾಗುತ್ತೆ ಅಂತ ಹೇಳಿ ಸಿಎಂ ಕಾನೂನು ಸಲಹೆಗಾರರಾಗಿರುವಂತಹ ಪೊನ್ನಣ್ಣ ಅವರು ನ್ಯೂಸ್ ಏಟೀನ್ಗೆ ಮಾತಾಡುವಾಗ ಹೇಳ್ತಾ ಇದ್ರು. ಈಗ ದೂರುದಾರರ ಬೇಡಿಕೆ ಇರೋದು, ಈಗ ಹೈಕೋರ್ಟ್ ಕೂಡ ಹೇಳಿದೆ ಸೆಕ್ಷನ್ ಸೆವೆಂಟೀನ್ ಎ ಬಗ್ಗೆ ಯಾರು ದೂರು ಕೊಡಬಹುದು, ಅದ್ರ ಮೇಲೆ ಏನು ಆಕ್ಷನ್ ತಗೊಳ್ಬಹುದು ಅಂತ. ಹಾಗಾಗಿ ತತ್ಕ್ಷಣಕ್ಕೆ ಎಫ್ಐಆರ್ ದಾಖಲು ಮಾಡಬೇಕು. ಈ ಹಗರಣದಲ್ಲಿ, ಈ ಪ್ರಕರಣದಲ್ಲಿ ಯಾರ್ದೆಲ್ಲ ಪಾತ್ರ ಇದೆ, ಸಿಎಂ ಫ್ಯಾಮಿಲಿ ಮೆಂಬರ್ಸ್ ಮತ್ತೆ ಅಧಿಕಾರಿಗಳು ಎಲ್ಲರನ್ನೂ ಈ ಕ್ಷಣಕ್ಕೆ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ದೂರುದಾರರು ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ಅದೆಲ್ಲ ಕಾನೂನು ರೀತಿಯಲ್ಲಿ ಸಾಧ್ಯ ಇದೆಯಾ, ಸಾಧಕ ಬಾಧಕಗಳು ಏನೇನಿದೆ, ಸೊ ಅದನ್ನ ತನಿಖಾ ಸಂಸ್ಥೆ ನೋಡ್ತಾ ಹೋಗುತ್ತೆ. ಈಗ ತನಿಖೆಗೆ ಆದೇಶವನ್ನ ಜನಪ್ರತಿನಿಧಿಗಳ ಕೋರ್ಟ್ ಕೂಡ ಕೊಡುತ್ತಾ ಹೈಕೋರ್ಟ್ ಆದೇಶದ ರೀತಿಯಲ್ಲೇ. ಇಲ್ಲಿ ಖಾಸಗಿ ದೂರು ದಾಖಲಾಗಿತ್ತು, ಸ್ನೇಹಮಯಿ ಕೃಷ್ಣ ಅರ್ಜಿಯನ್ನ ಹಾಕಿದ್ರು. ಅವ್ರ ಪರ ವಕೀಲೆ ಲಕ್ಷ್ಮಿ ಅಯ್ಯಂಗಾರ್ ವಾದವನ್ನ ಮಾಡ್ತಾ ಇದ್ರು.
ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ. ಈಗ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಅಂದ್ರೆ ವಿಶೇಷ ಕೋರ್ಟ್ನಲ್ಲಿ ಹೈಕೋರ್ಟ್ನ ಆದೇಶವನ್ನೇ ಎತ್ತಿ ಹಿಡಿಯಲಾಗುತ್ತಾ ಅಥವಾ ಅದಕ್ಕೆ ವಿರುದ್ಧವಾಗಿ ಏನಾದರೂ ಆದೇಶಗಳು ಬರುತ್ತಾ? ಬಂದ್ರೂ ಯಾವ ಆಧಾರದ ಮೇಲೆ ಬರುತ್ತೆ? ಸಹಜವಾಗಿ ಒಂದು ಕುತೂಹಲ ಅಂತೂ ಇದ್ದೇ ಇದೆ. ತನಿಖೆಗೆ ಇಲ್ಲೂ ಕೂಡ ಆದೇಶ ಸಿಕ್ಬಿಟ್ರೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಇಲ್ಲೂ ಸಿಕ್ಬಿಟ್ರೆ ಸಿದ್ದರಾಮಯ್ಯ ಅವರಿಗೆ ಮತ್ತಷ್ಟು ಸಂಕಷ್ಟ ಎದುರಾಗೋದು ನಿಶ್ಚಿತ. ತನಿಖೆಯ ಹಾದಿಯನ್ನ ಅವರು ತುಳಿಲೇಬೇಕಾಗತ್ತೆ, ಕಟಕಟೆಗೆ ಬರಲೇಬೇಕಾಗತ್ತೆ. ಸದ್ಯಕ್ಕೆ ನಿನ್ನೆಯ ಹೈಕೋರ್ಟ್ನ ತೀರ್ಪೇನಿತ್ತು ಆ ಪ್ರತಿಯನ್ನ ಸಲ್ಲಿಕೆ ಮಾಡಿ ಕೋರ್ಟ್ಗೆ, ಅಂದ್ರೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಸಲ್ಲಿಕೆ ಮಾಡಿ ಹೈಕೋರ್ಟ್ನ ಆದೇಶದಲ್ಲಿ ಏನಿದೆ ಅಂತ ಹೇಳಿ ನ್ಯಾಯಮೂರ್ತಿಗಳ ಗಮನಕ್ಕೆ ತರಲಾಗ್ತಾ ಇದೆ. ಸದ್ಯಕ್ಕೆ ಆ ಡೆವಲಪ್ಮೆಂಟ್ ಕೋರ್ಟ್ ಹಾಲ್ನಲ್ಲಿ ನಡೀತಾ ಇದೆ. ನಿನ್ನೆಯ ಆದೇಶದ ಪ್ರತಿಯನ್ನ ಈ ಪ್ರಾಸಿಕ್ಯೂಷನ್ ವಿಷಯವಾಗಿ ಗ್ರೀನ್ ಸಿಗ್ನಲ್ ಕೊಟ್ಟಿತ್ತಲ್ಲ ಸಿಎಂ ವಿರುದ್ಧವಾಗಿ ಹೈಕೋರ್ಟ್, ಆದೇಶದ ಪ್ರತಿಯನ್ನ ಜಡ್ಜ್ಗೆ ಸಲ್ಲಿಕೆ ಮಾಡಿ ಅದರಲ್ಲಿ ಏನಿದೆ ಪ್ರಮುಖಾಂಶ ಅದ್ರ ಬಗ್ಗೆ ಜಡ್ಜ್ ಗಮನಕ್ಕೆ ತರಲಾಗ್ತಾ ಇದೆ. ಸೊ ಇವತ್ತೇ ಆದೇಶ ಬರುತ್ತಾ ಅಥವಾ ಪೋಸ್ಟ್ಪೋನ್ ಮಾಡಲಾಗುತ್ತಾ ಅಥವಾ ವಿಚಾರಣೆಯ ಅಗತ್ಯತೆ ಇದೆ ಅಂತ ಏನಾದ್ರೂ ಕೋರ್ಟ್ ಹೇಳುತ್ತಾ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್? ಇಲ್ಲಿ ಹತ್ತು ಹಲವಾರು ಕುತೂಹಲ ಅಂತೂ ಅಫ್ಕೋರ್ಸ್ ಇದ್ದೇ ಇದೆ. ಸೆವೆಂಟೀನ್ ಎ ಅಡಿಯಲ್ಲಿ ರಾಜ್ಯಪಾಲರು ತನಿಖೆಗೆ ಆದೇಶಿಸಿದ್ದಾರೆ, ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಹೈಕೋರ್ಟೇ ಹೇಳಿದೆ ಆದೇಶದಲ್ಲಿ ರಾಜ್ಯಪಾಲರ ಅನುಮತಿ ಸರಿಯಾಗೇ ಇದೆ ಅಂತ. ಇದನ್ನ ಉಲ್ಲೇಖಿಸಿರುವಂತಹ ಹೈಕೋರ್ಟ್ ತೀರ್ಪಿನ ಪ್ರತಿ ನಿಮಗೆ ನೀಡಲಾಗಿದೆ ಅಂತ ಜಡ್ಜ್ಗೆ ವಕೀಲರು ಗಮನಕ್ಕೆ ತರ್ತಾ ಇದ್ದಾರೆ. ಇಲ್ಲಿ ಪ್ರಮುಖವಾಗಿ ರಾಜ್ಯಪಾಲರು ಕೊಟ್ಟಂತ ಈ ಪ್ರಾಸಿಕ್ಯೂಷನ್ ಅನುಮತಿ, ಅದ್ರ ಜೊತೆಗೆ ಸೆವೆಂಟೀನ್ ಎ ಅಡಿಯಲ್ಲಿ ಯಾರು ದೂರು ಕೊಡಬೇಕು, ಸಚಿವ ಸಂಪುಟದ ಶಿಫಾರಸನ್ನ ರಾಜ್ಯಪಾಲರು ತಿರಸ್ಕಾರ ಮಾಡಿದ್ದಾರೆ, ಅದು ಸರಿಯಲ್ಲ ಅನ್ನೋ ವಾದ ಏನಿತ್ತು ಅದ್ರ ಬಗ್ಗೆನೂ ಕೂಡ ಹೈಕೋರ್ಟ್ ನಿನ್ನೆ ಕ್ಲಾರಿಟಿ ಕೊಟ್ಟಿದೆ. ರಾಜ್ಯಪಾಲರು ಸಚಿವ ಸಂಪುಟದ ಶಿಫಾರಸನ್ನ ತಿರಸ್ಕಾರ ಮಾಡಿದ್ದು ಸರಿಯಾಗೇ ಇದೆ ಅಂತ ಹೇಳಿ ಹೈಕೋರ್ಟ್ ನಿನ್ನೆ ಹೇಳಿತ್ತು. ಮತ್ತೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ಕೂಡ ಸರಿಯಾಗೇ ಇದೆ. ಸೆವೆಂಟೀನ್ ಎ ಅಡಿಯಲ್ಲಿ ಈ ತನಿಖಾಧಿಕಾರಿಯೇ ದೂರನ್ನ ಕೊಡಬೇಕು, ಪೊಲೀಸರು ಪರ್ಮಿಷನ್ ತಗೋಬೇಕು, ಇಂಥದ್ದೆಲ್ಲ ಚರ್ಚೆಗಳು ಏನ್ ನಡೀತಾ ಇದೆ ಅದಕ್ಕೂ ಕೂಡ ಕ್ಲಾರಿಫಿಕೇಶನ್ ಅನ್ನ ನಿನ್ನೆ ಹೈಕೋರ್ಟ್ ಕೊಟ್ಟಿತ್ತು. ಖಾಸಗಿ ದೂರಿದು, ಇದು ವ್ಯಾಲಿಡ್ ಅಲ್ಲ ಅಂತ ಏನು ಚರ್ಚೆಗಳು ನಡೀತಾ ಇತ್ತು, ಆ ಚರ್ಚೆಗೆ ಫುಲ್ ಸ್ಟಾಪ್ ಇಟ್ಟಂತ ಹೈಕೋರ್ಟ್ ದೂರನ್ನ ನೀಡಬಹುದು ಅಂತ ಹೇಳಿತ್ತು ಖಾಸಗಿಯವರು. ಆ ಎಲ್ಲ ಆಧಾರದ ಮೇಲೆನೆ ನಿನ್ನೆ ಹೈಕೋರ್ಟ್ ಆದೇಶವನ್ನ ಕೊಟ್ಟಿರೋದು, ಪ್ರಾಸಿಕ್ಯೂಷನ್ಗೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿರೋದು. ಸದ್ಯಕ್ಕೆ ಆದೇಶದ ಪ್ರತಿಯನ್ನ ಜನಪ್ರತಿನಿಧಿಗಳ ಕೋರ್ಟ್ ಗಮನಕ್ಕೆ ತರಲಾಗಿದೆ. ವಕೀಲರು ಕೂಡ ಸೊ ಅದ್ರ ಬಗ್ಗೆ ಹೇಳ್ತಾ ಇದ್ದಾರೆ ನ್ಯಾಯಮೂರ್ತಿಗಳಿಗೆ. ಆ ಜಡ್ಜ್ಮೆಂಟ್ ಕಾಪಿಯಲ್ಲಿ ಏನೆಲ್ಲ ಅಂಶಗಳು ಪ್ರಮುಖವಾಗಿದೆ ಅಂತ ಹೈಲೈಟ್ಸ್ ಹೇಳ್ತಾ ಇದ್ದಾರೆ.
ಕೃಷಿ ಭೂಮಿ ಪರಿವರ್ತನೆ ವಿಚಾರದ ತನಿಖೆಯ ಅಗತ್ಯತೆ ಇದೆ ಇಲ್ಲಿ. ಈ ವಿಚಾರವನ್ನ ಹೈಕೋರ್ಟ್ ಕೂಡ ಹೇಳಿದೆ. ಇಲ್ಲಿ ಮುಖ್ಯಮಂತ್ರಿಗಳು ಪ್ರಭಾವವನ್ನ ಬೀರಿದ್ದಾರೆ ಅಂತ ಏನ್ ಚರ್ಚೆಗಳು ನಡೀತಾ ಇತ್ತು, ಸೊ ಅವರ ಪಾತ್ರದ ಬಗ್ಗೆ ತನಿಖೆ ಆಗಬೇಕು. ಒಟ್ಟಲ್ಲಿ ಹೈಕೋರ್ಟ್ ತೀರ್ಪಿನ ಪ್ರಮುಖ ಅಂಶಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ ದೂರುದಾರರ ಪರ ವಕೀಲೆ ಆಗಿರುವಂತ ಲಕ್ಷ್ಮಿ ಅಯ್ಯಂಗಾರ್ ಅವರು. ಕೃಷಿ ಭೂಮಿ ಪರಿವರ್ತನೆ ವಿಚಾರ ತನಿಖೆ ಅಗತ್ಯ ಇದೆ ಅಂತ ಹೈಕೋರ್ಟೇ ಹೇಳಿರೋದ್ರಿಂದ ಇದನ್ನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಗಮನಿಸಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಸಿಎಂ ವಿರುದ್ಧದ ಮುಡಾ ಹಗರಣ ಪ್ರಕರಣ ಸಂಬಂಧ ನಿನ್ನೆ ಹೈಕೋರ್ಟ್ ಕೊಟ್ಟಂತ ಆದೇಶದ ಪ್ರಮುಖ ಅಂಶಗಳನ್ನ ಸ್ನೇಹಮಯಿ ಕೃಷ್ಣ ಪರ ವಕೀಲೆ ಲಕ್ಷ್ಮಿ ಅಯ್ಯಂಗಾರ್ ಅವರು ಜಡ್ಜ್ ಗಮನಕ್ಕೆ ತರ್ತಾ ಇದ್ದಾರೆ. ಆ ಪ್ರತಿಗಳನ್ನ ಅವರಿಗೆ ಕೊಟ್ಟು ಒಟ್ಟಲ್ಲಿ ಈ ಮುಡಾ ವಿಷಯವಾಗಿ, ಪ್ರಾಸಿಕ್ಯೂಷನ್ ವಿಷಯವಾಗಿ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಸಿಎಂಗೆ ಇವತ್ತು ಅಗ್ನಿ ಪರೀಕ್ಷೆ. ನಿನ್ನೆ ಹೈಕೋರ್ಟ್ನಲ್ಲಿ ವ್ಯತಿರಿಕ್ತ ಆದೇಶ ಬಂತು, ಇವತ್ತು ಈ ಕೋರ್ಟಲ್ಲಿ ಏನಾಗುತ್ತೆ ನೋಡಬೇಕು. ಹೈಕೋರ್ಟ್ ತನ್ನ ಆದೇಶದಲ್ಲಿ ಏನೆಲ್ಲ ಹೇಳಿದೆ ಅದನ್ನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಗಮನಕ್ಕೆ ಸದ್ಯಕ್ಕೆ ತರಲಾಗ್ತಾ ಇದೆ. ಕೋರ್ಟ್ ವಿವೇಚನೆಗೆ ಬಿಟ್ಟಂತ ವಿಷಯ, ನ್ಯಾಯಮೂರ್ತಿಗಳ ವಿವೇಚನೆಗೆ ಬಿಟ್ಟಂತ ವಿಷಯ. ಇವತ್ತೇ ಆದೇಶವನ್ನ ಕೊಟ್ಟರೂ ಕೊಡಬಹುದು, ಅಥವಾ ಪರಿಶೀಲನೆಯನ್ನ ಮಾಡಿ ವಿಚಾರಣೆಯ ಅಗತ್ಯತೆ ಕಂಡು ಬಂದ್ರೆ ಮತ್ತೆ ವಾದ ಪ್ರತಿವಾದಕ್ಕೆ ಅವಕಾಶವನ್ನು ಕಲ್ಪಿಸಬಹುದು, ಅಥವಾ ದಿನಾಂಕವನ್ನ ನಿಗದಿ ಮಾಡಿ ತೀರ್ಪು ಪ್ರಕಟ ಮಾಡೋದಾಗಿನೂ ಘೋಷಣೆ ಮಾಡಬಹುದು, ಅಂದ್ರೆ ಆದೇಶವನ್ನ ಕೊಡಬಹುದು. ಅದು ನ್ಯಾಯಮೂರ್ತಿಗಳ ವಿವೇಚನೆಗೆ ಬಿಟ್ಟಂತ ವಿಷಯ. ಆದ್ರೆ ಹೈಕೋರ್ಟ್ ಅಲ್ಲಿ ಬಂದಂತ ತೀರ್ಪಿನ ಬಗ್ಗೆ ಸದ್ಯಕ್ಕೆ ಸ್ನೇಹಮಯಿ ಕೃಷ್ಣ ಪರ ವಕೀಲೆ ಲಕ್ಷ್ಮಿ ಅಯ್ಯಂಗಾರ್ ಅವರು ಅವರು ಜಡ್ಜ್ ಗಮನಕ್ಕೆ ತರ್ತಾ ಇದ್ದಾರೆ. ಪ್ರಮುಖ ಅಂಶಗಳ ಪೈಕಿ ಸೆವೆಂಟೀನ್ ಎ ಅಡಿಯಲ್ಲಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಆ ಅನುಮತಿ ಸರಿಯಾಗೇ ಇದೆ ಅಂತ ಹೇಳಿ ಹೈಕೋರ್ಟ್ ಹೇಳಿದೆ. ಅದು ಹೈಕೋರ್ಟ್ನ ತೀರ್ಪಿನಲ್ಲಿ ಇದೆ. ಸೊ ಅದನ್ನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಕನ್ಸಿಡರ್ ಮಾಡಬೇಕು. ಮತ್ತೊಂದು, ಕೃಷಿ ಭೂಮಿ ಪರಿವರ್ತನೆ ವಿಚಾರದ ತನಿಖೆಯ ಅಗತ್ಯತೆನೂ ಇದೆ ಅಂತ ಹೈಕೋರ್ಟ್ ಹೇಳಿದೆ. ಹಾಗಾಗಿ ಇಲ್ಲಿ ತನಿಖೆ ನಡೆಸೋದು ಬಹಳ ಅವಶ್ಯವಾಗಿದೆ. ಹೈಕೋರ್ಟ್ ತೀರ್ಪಿನಲ್ಲೂ ಅದು ಉಲ್ಲೇಖ ಮಾಡಲಾಗಿದೆ. ಸೊ ಇದನ್ನ ಕೋರ್ಟ್ ಕನ್ಸಿಡರ್ ಮಾಡಬೇಕು ಅಂತ ಹೇಳಿ ಲಕ್ಷ್ಮಿ ಅಯ್ಯಂಗಾರ್ ಅವರು ಹೇಳ್ತಾ ಇದ್ದಾರೆ.
ಈಗೊಂದಿಷ್ಟು ಕುತೂಹಲ ಇದ್ದೇ ಇದೆ. ತನಿಖೆಯ ಹಾದಿ ಬಗ್ಗೆ ನಾವು ನೋಡ್ತಾ ಹೋಗೋದಾದ್ರೆ ಈಗ ಎಫ್ I ಆರ್ನ ಅಗತ್ಯ ಇಲ್ಲ ಅಂತ ಹೇಳಿ ಕೆಲವೊಂದಿಷ್ಟು ಕಾನೂನು ತಜ್ಞರು ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಇಲ್ಲ, ಎಫ್ I R ಆದ್ಮೇಲೆ ತನಿಖೆಯನ್ನ ನಡೆಸಬೇಕಾಗುತ್ತೆ, ಸಿ ಎಂ ಮೇಲೂ ಕೂಡ ಎಫ್ I R ಮಾಡ್ಕೊಳ್ಬೇಕಾಗತ್ತೆ, ಯಾರ ಮೇಲೆಲ್ಲ ಆರೋಪಗಳು ಕೇಳಿ ಬಂದಿದೆ ಅವ್ರ ಮೇಲೆ ಎಫ್ I R ಅನ್ನ ಹಾಕಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಒಟ್ಟಲ್ಲಿ ಕಾನೂನು ಸಮರವನ್ನ ಸಿದ್ದರಾಮಯ್ಯ ಅವರು ಯಾವ ರೀತಿ ಎದುರಿಸ್ತಾರೆ ಅನ್ನೋದನ್ನು ನಾವು ನೋಡ್ಬೇಕಾಗತ್ತೆ. ಸೊ ಇವತ್ತೇ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ತೀರ್ಪು ಬಂದರೂ ಬರಬಹುದು, ಅಥವಾ ವಿಚಾರಣೆಯ ಅಗತ್ಯತೆ ಇದ್ರೆ ಜಡ್ಜ್ ಅದನ್ನ ಹೇಳ್ತಾರೆ, ಅವ್ರ ವಿವೇಚನೆಗೆ ಬಿಟ್ಟಂತ ವಿಷಯ ಅದು. ಆದ್ರೆ ಹೈಕೋರ್ಟ್ ತೀರ್ಪಿನ ಹೈಲೈಟ್ಸ್ಗಳನ್ನ ಸದ್ಯಕ್ಕೆ ಲಕ್ಷ್ಮಿ ಅಯ್ಯಂಗಾರ್ ಅವರು ಸೊ ಇಲ್ಲಿ ಜಡ್ಜ್ ಜನಪ್ರತಿನಿಧಿಗಳ ಕೋರ್ಟ್ನ ಜಡ್ಜ್ನ ಗಮನಕ್ಕೆ ಸದ್ಯಕ್ಕೆ ತರ್ತಾ ಇದ್ದಾರೆ. ಇಲ್ಲಿ ಸೆವೆಂಟೀನ್ ಎ ಅಡಿಯಲ್ಲಿ ಎಫ್ಐಆರ್ ಹಾಕಬಹುದಾ ಬೇಡವಾ, ತನಿಖಾ ಸಂಸ್ಥೆಯಿಂದ ಸಿಎಂ ರೋಲ್ ಬಗ್ಗೆ ಮಾತ್ರ ತನಿಖೆ ಆಗಬೇಕಾಗತ್ತಾ, ಸಿಆರ್ಪಿಸಿ ಫಾಲೋ ಮಾಡಬೇಕಾ, ಬಿಎನ್ಎಸ್ ಫಾಲೋ ಮಾಡಬೇಕಾ, ಜಡ್ಜ್ ಪ್ರಶ್ನೆಯನ್ನ ಕೇಳಿದ್ದಾರೆ. ವಕೀಲರಿಗೆ ನ್ಯಾಯಾಧೀಶರು ಈ ಪ್ರಶ್ನೆಯನ್ನ ಕೇಳಿದ್ದಾರೆ. The criminal procedure code C R P ಸಿಯನ್ನ follow ಮಾಡಬೇಕಾ ಅಥವಾ ಇತ್ತೀಚೆಗೆ ಚಾಲ್ತಿಗೆ ಬಂತಲ್ಲ ಬಿ ಎನ್ ಎಸ್ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತ ಅದನ್ನ ಫಾಲೋ ಮಾಡಬೇಕಾ ಅಂತ ಹೇಳಿ ವಕೀಲರಿಗೆ ನ್ಯಾಯಾಧೀಶರು ಪ್ರಶ್ನೆಯನ್ನ ಮಾಡಿದ್ದಾರೆ. ಕೆಲವೊಂದು ಪ್ರಕರಣಗಳಲ್ಲಿ ಈಗಲೂ ಕೂಡ ಒಂದಿಷ್ಟು ಗೊಂದಲಗಳಿದೆ ಈ ಸಿಆರ್ಪಿಸಿ ಮತ್ತೆ ಬಿ ಎನ್ ಎಸ್ ಮಧ್ಯದಲ್ಲಿ. ಬಿ ಎನ್ ಎಸ್ ಅಂದ್ರೆ ಭಾರತೀಯ ನ್ಯಾಯ ಸಂಹಿತ, ಸಿಆರ್ಪಿಸಿ ಅಂತಂದ್ರೆ the criminal procedure code. ಹಳೆ ಪ್ರಕರಣಗಳಲ್ಲಿ ಸಿಆರ್ಪಿಸಿ ಅಂತಾನೆ ಮೆನ್ಷನ್ ಮಾಡ್ಕೊಳ್ತಾ ಇದ್ರು, ಈಗ ಅದನ್ನ ಹಂಗೆ ಕರೆಯೋದಿಲ್ಲ, ಬಿ ಎನ್ ಎಸ್ ಅಂತ ಕರೀತಾರೆ. ಇದರಲ್ಲಿ ಯಾವ್ದನ್ನ ಫಾಲೋ ಮಾಡಬೇಕು ನಾವು, ಸಿಆರ್ಪಿಸಿ ಫಾಲೋ ಮಾಡಬೇಕಾ, ಬಿ ಎನ್ ಎಸ್ ಫಾಲೋ ಮಾಡಬೇಕಾ ಅಂತ ಹೇಳಿ ವಕೀಲರಿಗೆ ಜಡ್ಜ್ ಪ್ರಶ್ನೆಯನ್ನ ಮಾಡಿದ್ದಾರೆ. ಸದ್ಯಕ್ಕೆ ಕೆಲ ಕಾಲ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ ಅನ್ನೋ ಮಾಹಿತಿಗಳು ಸಿಗ್ತಾ ಇದೆ.
ಇಲ್ಲಿ ಪಂಜಾಬ್, ಹರಿಯಾಣ, ಕೇರಳ ಕೋರ್ಟ್ನ ಕೆಲ ಆದೇಶಗಳ ಬಗ್ಗೆ ಲಕ್ಷ್ಮಿ ಅಯ್ಯಂಗಾರ್ ಉಲ್ಲೇಖ ಮಾಡಿದ್ರು. ಒಂದಿಷ್ಟು ಗೊಂದಲಗಳು ಸದ್ಯಕ್ಕೆ ಏರ್ಪಟ್ಟಿದೆ C R P C, B N S S ಬಗ್ಗೆ ಎಲ್ಲ. ಸೊ ಹಾಗಾಗಿ ಕೆಲ ಕಾಲ ವಿಚಾರಣೆಯನ್ನ ಜಡ್ಜ್ ಮುಂದೂಡಿಕೆ ಮಾಡಿದ್ದಾರೆ. ಹೈಕೋರ್ಟ್ ತೀರ್ಪಿನ ಪ್ರಮುಖ ಅಂಶಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ರು ಲಕ್ಷ್ಮಿ ಅಯ್ಯಂಗಾರ್ ಅವರು. ಕೃಷಿ ಭೂಮಿ ಪರಿವರ್ತನೆ ವಿಚಾರದ ತನಿಖೆ ಅಗತ್ಯ ಇದೆ ಅಂತ ಹೇಳ್ತಾ ಇದ್ರು. ಆಗ ಬಿ ಎನ್ ಎಸ್ ಎಸ್ ಅಡಿಯಲ್ಲಿ ತನಿಖೆಗೆ ಹೈಕೋರ್ಟ್ ಆದೇಶವನ್ನ ಕೊಟ್ಟಿದೆ ಅಂತ ಹೇಳಿದಾಗ ಇಲ್ಲಿ ಯಾವುದನ್ನು ಫಾಲೋ ಮಾಡ್ಬೇಕಾಗಾದ್ರೆ ಸಿ ಆರ್ ಪಿ ಸಿಗಳನ್ನ ಫಾಲೋ ಮಾಡ್ಬೇಕಾ, ಸೆಕ್ಷನ್ಗಳನ್ನ, ಅಥವಾ ಬಿ ಎನ್ ಎಸ್ ಎಸ್ ನ ಫಾಲೋ ಮಾಡ್ಬೇಕಾ ಅಂತ ಜಡ್ಜ್ ಕೇಳ್ತಾರೆ. ಯಾವ ಸೆಕ್ಷನ್ ಅಡಿಯಲ್ಲಿ ಇಲ್ಲಿ ಪ್ರಕ್ರಿಯೆ ನಡಿಬೇಕು, ಅದು ಬಿ ಎನ್ ಎಸ್ ಎಸ್ ಅಂತ ನಾವು ಸೆಕ್ಷನ್ಗಳನ್ನ ಹಾಕೊಂಡು ಹೋಗ್ತಾರಲ್ಲ ಅದ್ರ ಪ್ರಕಾರನ, ಅಥವಾ ಸಿ ಆರ್ ಪಿ ಸಿ ಹಳೆಯ ಸೆಕ್ಷನ್ಗಳಿತ್ತಲ್ಲ ಅದ್ರ ಪ್ರಕಾರನ ಅಂತ. ಸೊ ಆಗ ಲಕ್ಷ್ಮಿ ಅಯ್ಯಂಗಾರ್ ಅವರು ಒಂದಿಷ್ಟು ಪಂಜಾಬ್, ಹರಿಯಾಣ, ಕೇರಳ ಕೋರ್ಟ್ನ ತೀರ್ಪಿನ ಬಗ್ಗೆ ಉಲ್ಲೇಖವನ್ನ ಮಾಡ್ತಾರೆ. ಸ್ವಲ್ಪ ಗೊಂದಲಗಳು ಈ ವಿಷಯವಾಗಿ ಉಂಟಾಗಿದ್ರಿಂದ ಅಂತ ಅನ್ಸುತ್ತೆ ಕೆಲ ಕಾಲ ವಿಚಾರಣೆಯನ್ನ ಜಡ್ಜ್ ಮುಂದೂಡಿಕೆ ಮಾಡಿದ್ದಾರೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.